Welcome to my YouTube channel Santosh T D vlogs.
Channel.
ವೀಕ್ಷಕರೇ, ನಾವು ಇವತ್ತು
ಲವ್
ಆ ಸಕ್ರಾಯಪಟ್ಟಣದ ಆ ಯಾವುದು ಶ್ರೀ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ.
ಶ್ರೀ ಶಕುನ ರಂಗನಾಥ ಸ್ವಾಮಿ ಸ್ವಾಮಿ ದೇವಸ್ಥಾನದ
ಈಗ ಆ ಈಗಾಗಲೇ ಬಂದು ಮುಟ್ಟಿದ್ದೆವು. ಈಗ ದೇವಸ್ಥಾನದ ಕಡೆ ಹೋಗ್ತಿದ್ದೇವೆ. ನೋಡಿ ಏನೆಲ್ಲ ಉಂಟು ಅಂತ ನಿಮಗೆ ತೋರಿಸುವ. ವೀಕ್ಷಕರೇ ನೋಡಿ ಈ ವಿಡಿಯೋನೆಲ್ಲ ಫುಲ್.
ಇಲ್ಲಿ ಸ್ವಾಮೀಜಿಯವರು ಒಂದು ಸ್ವಾಮೀಜಿ ಇದ್ರು. ಏನೇ ಒಂದು ವಸ್ತು ಕಳವಾದ್ರು ಈ ಮನೆಯಲ್ಲಿ ಅವರು ಹೇಳ್ತಾ ಇದ್ರು. ಈ ಮನೆಯಲ್ಲಿ ಈಗ ಸಹ ಸತ್ಯ ಉಂಟು ಹೇಳ್ತಾರೆ. ಮತ್ತೆ ನಾಯಿಗಳಿಗೆಲ್ಲ ಅವರೊಂದು ಅದಕ್ಕೆ ಒಂದು ಮಹಾತ್ಮೆ ಉಂಟು. ಆದ್ರೂ ಸಹ ಅವರ ನಾಯಿಗೆಲ್ಲ ಫಸ್ಟ್ ನೈವೇದ್ಯ ಮಾಡಿ ಮತ್ತೆ ನಂತರ ಮನುಷ್ಯರಿಗೆ ಕೊಡ್ಲಿಕ್ಕೆ ಇದು ಮಾಡ್ತಾರೆ. ಇಲ್ಲಿ ಒಂದು ರಥ ಬೀದಿ ಅಂತ ಹೇಳ್ತೇವೆ ನಾವು, ರಾಜ ರಥ ಬೀದಿ.
ಇದು ರಾಜ ರಥ ಬೀದಿ ಅಂತ ಹೇಳ್ತಾರಂತೆ ಈ ಬೀದಿಯನ್ನು. ಇದು ಈ ದೇವಸ್ಥಾನವು ಅಲ್ಲಿ ಮುಂದೆ ಕಾಣ್ತಾ ಉಂಟಲ್ಲ ಹಾಗೆ ಇದು ದೇವಸ್ಥಾನದ ರಾಜ ರಥ ಬೀದಿ. ನಾವು ನಾವೀಗ ದೇವಸ್ಥಾನದ ಹತ್ತಿರ ಬಂದೆವು. ನಿಜವಾಗಿ ನಾವು ತಲೆಗೆ ಟೊಪ್ಪಿಯಲ್ಲಿ ಇಟ್ಕೊಂಡು ಬರ್ಬೇಕಿತ್ತು.
ಚಳಿ ಆಗ್ತಾ ಉಂಟು.
ಚಳಿಯಲ್ಲಿ ಗಡಗಡ ಗಡಗಡ ನಡುಗ್ತಾ ಉಂಟು ನೋಡಿ. ಎಲ್ಲ ಜಾಕೆಟ್ ಎಲ್ಲ ಹಾಕಿದ್ದಾರೆ. ನಾವು
ಎಲ್ರು ಸ್ವೆಟರ್ ಹಾಕಿದ್ದಾರೆ, ಹೆಂಗಸರೆಲ್ಲ ತೋರಿಸ ಇಲ್ಲಿ ನೋಡಿ, ಎಲ್ಲ ಹೆಂಗಸರೆಲ್ಲ ಹಾಕಿದ್ದಾರೆ.
ಹಾ ನಾವು ಎಲ್ಲ ಮಂದ್ರಿ ಹಾಕಿ ಎಲ್ಲ ಕೆಲವರೆಲ್ಲ ಮಲಗಿದ್ದಾರೆ ಅಲ್ಲಿ.
ನಾವು
ನಾವು ಚಳಿಯಲ್ಲಿ ಗಡಗಡ ಗಡ ನಡುಗ್ತಾ ಇದ್ದೇವೆ.
ಚಳಿಯಲ್ಲಿ ಈಗ ಗಡಗಡ ನಗ್ತಾ ಇದ್ದೇವೆ.
ಈಗ ದೇವಸ್ಥಾನದ ಹತ್ತಿರ ಹತ್ತಿರ ಬಂದು ನೋಡಿ, ಇಲ್ಲಿ ದೇವಸ್ಥಾನ ಕಾಣ್ತಾ ಉಂಟು. ದೇವಸ್ಥಾನದ ಈಗ ಮುಂದಿನ ಭಾಗಕ್ಕೆ ಬಂದೆವು.
ಸ್ವಾಮಿ ಸ್ವಾಮಿ ತೋರಿಸಿ. ಈಗ ಸ್ವಾಮಿ ಸಹ ಹೋಗ್ತಾ ಇದ್ದಾರೆ.
ಸ್ವಾಮೀಜಿ ಒಬ್ಬರು ಹೋದ್ರು ನೋಡಿ. ಇದು ದೇವಸ್ಥಾನದ ಮುಂದಿನ ಭಾಗ. ಶ್ರೀ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂದಿನ ಭಾಗದಲ್ಲಿದ್ದೇವೆ ನಾವು. ಮಾತ್ರ ಇಲ್ಲಿ ಬರುವಾಗ ದೇವಸ್ಥಾನ ಮಾತ್ರ ಬಂದಾಗಿತ್ತು. ಯಾಕೆಂತ ಹೇಳಿದ್ರೆ ಇವತ್ತು ದೇವಸ್ಥಾನ ಸ್ವಲ್ಪ ಬೇಗನೆ ಮುಚ್ಚಿದ್ರೆ, ಯಾಕಂದ್ರೆ ನಾಳೆ ಬೇಗ ಓಪನ್ ಉಂಟಂತಾಗಿ, ನಾಳೆ ಗೌಜಿಯ ಜಾತ್ರೆ ಅಂತ ಹಾಗಾಗಿ. ಹೋಗು ಹೋಗು
ಇಲ್ಲಿ ಕೈ ಇದೆ ಎಂಟ್ರೆನ್ಸ್ ಬಂದುಂಟು.
ನೋಡುವ.
ಇದು ಬಂದ್ ಮಾಡಿದ್ದಾರೆ.
ಈಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಇಷ್ಟೇ ದೇವಸ್ಥಾನ ಸುತ್ತು ಬರ್ಲಿಕ್ಕೆ ಆಗುದಿಲ್ಲ ನೋಡುವ.
ಇದು ಹಾ, ಅದೀಗೆಲ್ಲ ಇದು ಮಾಡಿದ್ದಾರೆ, ಬಂದ್ ಮಾಡಿ ಇಟ್ಟಿದ್ದಾರೆ. ಹೇಗೆ ಬರುವ
ಇವರ ಹಾ
ಫುಲ್
ಇರ್ತಿಲ್ಲ ಅಲ್ಲೆಂತಿರುವುದಲ್ಲಿ
ಅದು ತುಲಾಭಾರ ಅದು ಹಾ ಅದೆಲ್ಲ ಆಗಿದೆ.
ಆಯ್ತಾ? ಜಾತ್ರೆ ಲಾಸ್ಟ್ ಅಂತ ಇವರು ತೆಗಿತಿದ್ದಾರೆ ಎಲ್ಲ.
ಹೌದು, ಅದು ಇವತ್ತು ನಿಂಗೆ ಇದು ಮತ್ತೆ ಇದು ನಾಳೆ ಇದಲ್ಲ ಸಿಹಿಯ ಇದು ನಾಳೆ ಇದು ಖಾರ.
ಹಾ ಹೌದಾ?
ಖಾರ ಅಂದ್ರೆ ಇವತ್ತು ಸಿಹಿ ಮಾಡಿದ್ರು ಗೊತ್ತಾಯ್ತಾ, ಈಗ ನಾಳೆ ಖಾರ.
ಹ್ಮ್
ಒಂದು ವಾರ ಮುಂಚೆ ಸಿಹಿ ಮಾಡಿದ್ರು, ಈಗೆಲ್ಲ ಖಾರ. ಈಗ ಇವರೆಲ್ಲ ಇದ್ದದ್ದು ಇವರೆಲ್ಲ ದೇವರದ್ದು ಇದನ್ನೆಲ್ಲ ಇಟ್ಟುಕೊಂಡು ಬಂದು ಬರುದು ಇಲ್ಲಿ ಕಲೆಕ್ಷನ್ ಎಲ್ಲ ನೋಡಿ.
ಹಾ ಎಲ್ಲ ಮಲಗಿದ್ದಾರೆ ನೋಡಿ. ಇದು ದೇವಸ್ಥಾನ ನೀವು ನೋಡ್ಬೋದು. ಇದು ಪುರಾತನ ಕಾಲದ್ದು ದೇವಸ್ಥಾನ ನೋಡಿ. ಕಂಬಗಳೆಲ್ಲ ಫುಲ್ಲು ಕಲ್ಲಿದೆ ಕಂಬಗಳು ಎಲ್ಲ. ಲೈಟಿಂಗ್ಸ್ ನಲ್ಲಿ ಅಷ್ಟು ಗೊತ್ತಾಗುದಿಲ್ಲ ಈಗ ಕತ್ತಲೆಲ್ಲ, ಹಾಗಾಗಿ.
ಲೈನ್ ಎಲ್ಲ ಉಂಟಲ್ಲ, ಒಂದು ಟೈಮಲ್ಲಿ ಬ್ರಾಹ್ಮಣರು ಕೇರಿ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಸಮೇತ ಒಬ್ಬರನ್ನು ಮೈಳಿಗೆ ಮೈಳಿಗೆ ಆಗುವ ಹಾಗೆ ಮುಟ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ.
ಹೋಗ.
ಆಗ ಒಂದು ಫಿಲಂನಲ್ಲಿ ಒಂದು ಯಾವುದೋ ಒಂದು ನಾನು ಒಂದು ಫಿಲಂ ನೋಡಿದುಂಟು. ಆದ್ರೆ ಆ ಮೂಲೆ ತುದಿಯಿಂದ ಉಂಟಲ್ಲ, ಇದು ಇಡೀ ಫುಲ್ಲು ಈ ಇಡೀ ಲೈನ್ ಉಂಟಲ್ಲ, ಇದು ಇಡೀ ಲೈನ್ ಎಲ್ಲ ಬ್ರಾಹ್ಮಣರು ಕೇರಿ ಅಂತ ಹೇಳಿದ್ರೆ ಒಂದು ಹೆಸರುವಾಸಿ. ಆದ್ರೆ ಅವರು ಇವತ್ತಿನವರೆಗೆ ಸಹ ಯಾರನ್ನು ಸಹ ಮುಟ್ಟಿಸಿ ಸಹ ಕೊಳ್ಳುವುದು ಕೊಳ್ಳುವುದಿಲ್ಲ. ಆದ್ರೆ ಅವರದೊಂದು ಕ್ರಮವೇ ಬೇರೆ. ಈಗ ಸಹ ಅವರ ಕ್ರಮ ಈಗ ಸಹ ಉಂಟು. ಇದು ನೋಡು ಕಾಮಗಾರಿ
ಹ್ಮ್ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಕೋಟೆ ಉಂಟಂತೆ. ಆ ಕೋಟೆಯನ್ನು ನಾವು ನೋಡ್ಲಿಕ್ಕೆ ಹೋಗುದು ಅಂತೇಳಿ, ಆದ್ರೆ ಪೂರ್ತಿ ಆ ಕಡೆನೇ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ಹೋಗುದಿಲ್ಲ ಯಾರು ಸಹ. ಆದ್ರೆ ನಾವು ಈಗ ಸ್ವಲ್ಪ ಹತ್ತಿರದಿಂದ ಸ್ವಲ್ಪ ನೋಡ್ಬೋದು. ನೋಡಿ ಅಲ್ಲಿ ಕಾಣ್ತಾ ಉಂಟು ಅದೇ ಕೋಟೆ.
ಆಚೆಯಿಂದ ಹೋಗ್ಬೋದಾ?
ಆಚೆಯಿಂದ ಹೋಗ್ಲಿಕ್ಕೆ ಅಂದ್ರೆ ಆ ಅಲ್ಲಿ ಮೇಲೆ ಕಡೆ ಹೋಗ್ಬೇಕು ಅಲ್ಲಿ, ಯಾಕಂದ್ರೆ ಈ ರಾತ್ರಿ ಸಮಯದಲ್ಲಿ ಹಾವೆಲ್ಲ ಇರ್ತದಂತೆ.
ಇಲ್ಲಿ ಇಲ್ಲಿಯಾ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಹೋಗ್ಲಿಕ್ಕೆ
ಹಾಗೆ
ಅಲ್ಲಿ ಪಿರಂಗಿ ಉಂಟು. ಮುಂಚೆ ಅಲ್ಲಿಂದ ಪಿರಂಗಿಯಿಂದ ಪಿರಂಗಿಯಿಂದ ಉಂಟಲ್ಲ, ಮುಂಚೆ ಆ ಪಿರಂಗಿದ್ದ ಯುದ್ಧ ಮಾಡ್ತಾ ಇದ್ರಂತೆ. ಒಂದು ಏನಾದ್ರೂ ಒಂದು ನಿಧಿ ಅಥವಾ ಏನಾದ್ರೂ ಕೊಂಡೋಗ್ಲಿಕ್ಕೆ ಬರ್ತಾರೆ ಹೇಳಿ. ಹಾಗೆ ಈಗ ಸಹ ಅಲ್ಲಿ ಪಿರಂಗಿ ಉಂಟು ಅಂತ.
ನೋಡಿ ಎಲ್ಲ ಜನ ಎಲ್ಲ ಬರ್ತಾ ಇದ್ದಾರೆ. ಜಾತ್ರೆ ಆ ಇವತ್ತಿಗೆ ಎಂಡ್ ಅಂತ ಹೇಳ್ತಾರೆ, ಮತ್ತೆ ನಾಳೆ ಸ್ವಲ್ಪ ಉಂಟಂತೆ.
ಜಾತ್ರೆ ಅಲ್ಲಿ
ಹಾಗೆ ಎಲ್ಲ ಜನರು ದೇವಸ್ಥಾನದ ಹತ್ರ ಎಲ್ಲ ಯಾರಿಲ್ಲ, ಎಲ್ಲ ಈ ಸಂತೆ ತಿರುಗ್ಲಿಕ್ಕೆ ಅಂತ ಎಲ್ಲ ಈ ಸಂತೆ ಹತ್ರನೇ ಎಲ್ಲ ಇದ್ದಾರೆ ನೋಡಿ. ಇಲ್ಲಿ ಅಂತೂ ರಶ್, ಫುಲ್ ರಶ್ ಇದ್ದಾರೆ ನೋಡಿ. ಕಡಿಮೆ ರೇಟಿಗೆ ಬಳೆ ಸಿಗ್ತದೆ ಅಂತ ಎಲ್ಲ ಹೆಂಗಸರೆಲ್ಲ ಮುಗಿಬಿದ್ದು ಬಳೆ ಎಲ್ಲ ತಗೊಳ್ತಿದ್ದಾರೆ.
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ,
ಇಪ್ಪತ್ತು ಮೂವತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು ಮೂವತ್ತು ಇಪ್ಪತ್ತು
ನೋಡಿ, ಲೈನಿಗೆ ಅಂಗಡಿ ಫುಲ್ಲು. ಆಗ ಫುಲ್ ರಶ್ ಇತ್ತು, ಈಗ ಸ್ವಲ್ಪ ಜನ ಕಡಿಮೆ. ಅದು ಜಾತ್ರೆನೇ ಜಾತ್ರೆ. ನೋಡಿ, ಇಲ್ಲಿ ಕೂಡ ಬಳೆ ಮಾರುದು. ಇಲ್ಲಿ ಸ್ವಲ್ಪ ಜನ ಇದ್ದಾರಲ್ಲ, ಅಲ್ಲಿ ಆದ್ರೆ ಆಗ ಅಷ್ಟು.
ಅಲ್ಲಿ ಇದು ಅಂದ್ರೆ ಮೇನ್ ಅಲ್ಲ, ಇಲ್ಲಿ ಹತ್ತಿರ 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 ತುಂಬಾ ಐಟಮ್ ಹಾಕಿದ್ದಾರೆ.
ಹಾ ಆ ದನ ನೋಡಂತೆ.
ಹಾ, ಹಾಗಾಗಿ ಜನ ಇದ್ದಾರೆ.
ಇಲ್ಲಿ ಫುಲ್ ಉದ್ದಕ್ಕೆ ಸಂತೆ ಉಂಟಲ್ಲ.
ಇದು ಫುಲ್ಲ ನಿಂಗೆ ಕಾಲು ಹಾಕ್ಲಿಕ್ಕೆ ಆಗುದಿಲ್ಲವ, ನಿನ್ನೆ ಎಲ್ಲ ಮೊನ್ನೆ ಅದೆಲ್ಲ.
ಹಾ. ವೀಕ್ಷಕರೇ, ನಾವು ಜಾತ್ರೆ ನೋಡಿ ಎಲ್ಲ ಆಯಿತು, ಇವಾಗ ಮನೆಗೆ ಹೋಗ್ತಿದ್ದೇವೆ. ಕತ್ತಲೆ ಕತ್ತಲೆ ರಸ್ತೆಯಲ್ಲಿ ಇಲ್ಲಿ ಒಂದು ದ್ವಾರ ಕಾಣ್ತಾ ಉಂಟು, ಕಾಳಿಯಮ್ಮ ದೇವಸ್ಥಾನದ ದ್ವಾರಂತೆ. ಬಹಳಷ್ಟು ಒಂದು ಸುಂದರವಾಗಿ ಕಾಣ್ತಾ ಉಂಟು ಈ ದ್ವಾರ. ನೋಡಿ ವೀಕ್ಷಕರೇ, ನಮ್ಮ ಮತ್ತೆ ಲಾಗ್ ಕೂಡ ಈ ಇದರ ನಂತರ ನಾವು ಆ್ಯಂಡ್ ದ್ವಾರ ಕಾಣಿದ ನಂತರ ನಾವು ಎಂಡ್ ಮಾಡ್ತಿದ್ದೇವೆ. ನಿನ್ನದು.
ನಂದು ವಿಡಿಯೋ ಅದು ಇಲ್ಲವ, ಅದು ಕತ್ತಲೆಯಲ್ಲಿ ಒಳ್ಳೆ ಸೂಪರ್.